ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಬಹಳ ಹಿಂದೆ ಒಬ್ಬ ಅಸುರ ರಾಕ್ಷಸ ಇಡೀ ಲೋಕದಲ್ಲಿ ಭಯವನ್ನು ಹುಟ್ಟಿಸಿದ. ಆತನ ಶಕ್ತಿ ಎಷ್ಟೊಂದು ಭೀಕರವಾಗಿತ್ತೆಂದರೆ ದೇವತೆಗಳು ಆತನ ಹೆಸರನ್ನು ಕೇಳಿ ನಡುಗುತ್ತಿದ್ದರು. ಆಗ ಎಲ್ಲ ದೇವತೆಗಳು ಹೋಗಿ ವಿಷ್ಣು, ಬ್ರಹ್ಮ ಮತ್ತು ಮಹೇಶ್ವರರ ಬಳಿ ಮೊರೆ ಹೋದರು. ಆಗ ಮೂವರು ದೇವರುಗಳು ತಮ್ಮೆಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿದರು. ಅದೇ ದಿವ್ಯ ತೇಜಸ್ಸಿನಿಂದ ಆದಿಶಕ್ತಿ ತಾಯಿ ದುರ್ಗೆಯ ಪ್ರಕಟವಾಯಿತು. ತಾಯಿ ಹೇಳಿದರು, ನಾನು ಒಂಬತ್ತು ಬೇರೆ ಬೇರೆ ರೂಪಗಳಲ್ಲಿ ಅವತರಿಸಿ ಈ ಲೋಕವನ್ನು ಅಧರ್ಮದಿಂದ ಮುಕ್ತಗೊಳಿಸುತ್ತೇನೆ. ನಂತರ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ತಾಯಿ ದುರ್ಗೆಯು ತನ್ನ ಒಂದೊಂದು ರೂಪದಿಂದ ರಾಕ್ಷಸರನ್ನು ಸಂಹರಿಸಿ ಧರ್ಮವನ್ನು ಸ್ಥಾಪಿಸಿದರು. ತಾಯಿ ದುರ್ಗೆಯ ಈ ಒಂಬತ್ತು ರೂಪಗಳು ಕೇವಲ ಪೂಜೆಯ ವಿಷಯವಲ್ಲ, ಅವು ಅಧರ್ಮದ ಅಂತ್ಯದ ಸಂಕೇತವಾಗಿವೆ. ಅಹಂಕಾರಿ ಮಹಿಷಾಸುರನಾಗಲಿ, ರಕ್ತದ ಪ್ರತಿ ಹನಿಗೂ ಹೊಸ ರಾಕ್ಷಸನನ್ನು ಹುಟ್ಟಿಸುತ್ತಿದ್ದ ರಕ್ತಬೀಜನಾಗಲಿ, ಕ್ರೂರಿಗಳಾದ ಚಂಡಮುಂಡರಾಗಲಿ ಅಥವಾ ದುರಹಂಕಾರಿ ಶುಂಭ ನಿಶುಂಭರಾಗಲಿ, ತಾಯಿ ಎಲ್ಲರನ್ನೂ ನಾಶ ಮಾಡಿ ಧರ್ಮವನ್ನು ರಕ್ಷಿಸಿದರು. ಈ ವಿಶೇಷ ವಿಡಿಯೋದಲ್ಲಿ ನಾವು ತಾಯಿ ಶೈಲಪುತ್ರಿಯಿಂದ ಹಿಡಿದು ತಾಯಿ ಸಿದ್ಧಿದಾತ್ರಿಯವರೆಗಿನ ಒಂಬತ್ತು ದಿನಗಳ ಅದ್ಭುತ ಕಥೆಗಳನ್ನು ತಿಳಿಯೋಣ. ತಾಯಿ ಹೇಗೆ ದುಷ್ಟರನ್ನು ಸಂಹರಿಸಿ ತಮ್ಮ ಭಕ್ತರನ್ನು ಹರಸಿದರು ಎಂಬುದನ್ನು ತಿಳಿಯೋಣ. Devi Shailaputri. ಈ ಕಥೆಯ ಆರಂಭವು ಸತಿಯಿಂದ. ರಾಜ ದಕ್ಷನ ಮಗಳಾದ ಸತಿ ಎಲ್ಲವನ್ನೂ ತ್ಯಾಗ ಮಾಡಿ ಶಿವನನ್ನು ಪ್ರೀತಿಸಿ ವಿವಾಹವಾದರು. ರಾಜ ದಕ್ಷ ಆ ಸಂಬಂಧವನ್ನು ಒಪ್ಪದೆ ಆಯೋಜಿಸಿದ ಯಜ್ಞಕ್ಕೆ ಶಿವನನ್ನು ಆಹ್ವಾನಿಸಲಿಲ್ಲ. ಆದರೂ ಸತಿ ಸ್ವಯಂ ಅಲ್ಲಿಗೆ ಹೋದರು. ಅಲ್ಲಿ ತನ್ನ ಪತಿ ಶಿವನಿಗೆ ಆದ ಅಪಮಾನವನ್ನು ಸಹಿಸಲಾರದೆ ಆಕೆ ಕೋಪ ಅಥವಾ ಪ್ರತೀಕಾರಕ್ಕೆ ಹೋಗದೆ ಯಜ್ಞದ ಅಗ್ನಿಗೆ ತನ್ನನ್ನೇ ಅರ್ಪಿಸಿಕೊಂಡರು. ಸತಿಯ ಆತ್ಮವು ಅಪೂರ್ಣ ಪ್ರೇಮದ ವ್ರತವನ್ನು ಹೊತ್ತುಕೊಂಡು ಶಿವನ ಹೃದಯದಲ್ಲಿ ಉಳಿಯಿತು. ಆ ಆತ್ಮವು ಈಗ ಹಿಮಾಲಯ ರಾಜ ಮತ್ತು ರಾಣಿ ಮೀನಾವತಿ ಅವರ ಮಗಳಾಗಿ ಜನಿಸಿದರು. ಆಕೆಗೆ ಶೈಲಪುತ್ರಿ ಎಂದು ಹೆಸರಿಡಲಾಯಿತು. ಚಿಕ್ಕ ವಯಸ್ಸಿನಿಂದಲೇ ಆಕೆ ಹಿಂದಿನ ಜನ್ಮದ ಅಪೂರ್ಣ ನೆನಪುಗಳನ್ನು, ತ್ರಿಶೂಲಧಾರಿಯಾದ ಯೋಗಿಯ ಕನಸುಗಳನ್ನು ಹೊಂದಿದ್ದರು. ಆಕೆಗೆ ಮೊದಲು ಶಿವ ಎಂಬ ಹೆಸರು ಒಬ್ಬ ಋಷಿಯಿಂದ ಕೇಳಿಸಿತು. ಆ ಹೆಸರನ್ನು ಕೇಳಿದೊಡನೆಯೇ ಆಕೆಯ ಕಣ್ಣುಗಳು ತೇವಗೊಂಡವು. ಆಕೆ ಧ್ಯಾನದಲ್ಲಿ ಮುಳುಗಿ ಗುಹೆಗಳಲ್ಲಿ ತಪಸ್ಸು ಮಾಡಲು ಶುರು ಮಾಡಿದರು.
ಆಕೆಯ ಹೃದಯದಲ್ಲಿ ಕೇವಲ ಒಂದೇ ಬಯಕೆ ಇತ್ತು, ತನ್ನ ಆತ್ಮವು ಬಯಸುವ ಮಿಲನಕ್ಕಾಗಿ. ಶೈಲಪುತ್ರಿಯು ಹಿಂದಿನ ಜನ್ಮದ ಮಾರ್ಗವನ್ನು ಪೂರ್ಣಗೊಳಿಸಲು ಹಿಮಾಲಯದಲ್ಲಿ ಕಠಿಣ ತಪಸ್ಸಿಗೆ ಹೊರಟರು. ಹಸಿವು, ಬಾಯಾರಿಕೆ, ಮಂಜುಗಡ್ಡೆಯ ಗಾಳಿ ಯಾವುದೂ ಆಕೆಯ ಸಂಕಲ್ಪವನ್ನು ಅಲುಗಾಡಿಸಲಿಲ್ಲ. ದೇವರುಗಳು ಕಳುಹಿಸಿದ ಮಾಯೆಯನ್ನು ತಿರಸ್ಕರಿಸಿ, ನನಗೆ ಮಾಯಾರೂಪ ಬೇಡ, ಅಗ್ನಿಯೊಳಗೂ ಜೊತೆಗಿದ್ದ ಆ ಶಿವ ನನಗೆ ಬೇಕು ಎಂದು ಘೋಷಿಸಿದರು. ವರ್ಷಗಳ ನಂತರ ಆಕೆಯ ತಪಸ್ಸಿನ ಮುಂದೆ ಶಿವನ ಭಕ್ತಿ ಪ್ರಕಟವಾಯಿತು. ಮೌನದಲ್ಲಿದ್ದ ಆ ಸ್ವೀಕಾರವು ಒಂದು ಸಂದೇಶ ನೀಡಿತು: ನೀನು ಸತಿಯಾಗಿದ್ದೆ, ಆಗ ನಾನು ಸಿದ್ಧನಾಗಿರಲಿಲ್ಲ. ಈಗ ನೀನು ಪರಿಪೂರ್ಣ ಶಕ್ತಿಯಾಗಿದ್ದೀಯ ಮತ್ತು ನಾನು ನಿನ್ನ ಪ್ರತೀಕ್ಷೆಯಲ್ಲಿದ್ದೇನೆ. ತಾಯಿ ಶೈಲಪುತ್ರಿಯು ಕಣ್ಣು ತೆರೆದು ಅರಿತುಕೊಂಡರು, ಶಿವ ನನ್ನ ಹೊರಗಿಲ್ಲ, ನನ್ನೊಳಗಿದ್ದಾರೆ. ನಾನೇ ಶಕ್ತಿ ಮತ್ತು ಶಕ್ತಿಯೇ ಶಿವನ ಪ್ರಾಣ. ಅವರು ಈಗ ಕೇವಲ ಶಿವನ ಅರ್ಧಾಂಗಿಯಾಗಲು ಬಯಸಲಿಲ್ಲ, ಆದರೆ ಸ್ವತಃ ಪರಿಪೂರ್ಣ ಶಕ್ತಿಯಾಗಿದ್ದರು. ಶಿವ ಮತ್ತು ಶಕ್ತಿಯ ಈ ಮಿಲನದ ಕ್ಷಣದಲ್ಲಿ ಶೈಲಪುತ್ರಿಯ ಶರೀರದಿಂದ ದಿವ್ಯ ಬೆಳಕು ಹೊರಚಿಮ್ಮಿತು. ದೇವತೆಗಳು ಘೋಷಿಸಿದರು, ನವರಾತ್ರಿಯ ಆರಂಭವು ಈ ಶೈಲಪುತ್ರಿ ರೂಪದಿಂದಲೇ ಆಗಲಿ. ಅವರು ಇನ್ನು ಕೇವಲ ಪರ್ವತದ ಮಗಳಲ್ಲ, ಪ್ರತಿ ಹೆಣ್ಣಿನ ಆತ್ಮ ಸ್ವರೂಪ. Devi Brahmacharini. ಒಂದು ದಿನ ಶಿವ ಪಾರ್ವತಿಯನ್ನು ಕೇಳಿದರು, ನೀನು ವರ್ಷಗಳ ಕಾಲ ತಪಸ್ಸು ಮಾಡಿ ನನ್ನನ್ನು ಪಡೆದುಕೊಂಡೆ, ಈಗ ವಿಶ್ರಾಂತಿ ತೆಗೆದುಕೊಳ್ಳುವೆಯಾ? ದೇವಿ ಪಾರ್ವತಿಯು ಮಂದಹಾಸದಿಂದ ಉತ್ತರಿಸಿದರು, ಸ್ವಾಮಿ, ನಾನು ನಿಮ್ಮನ್ನು ಪಡೆದಿದ್ದೇನೆ, ಆದರೆ ಈಗ ನಾನು ಸಂಪೂರ್ಣವಾಗಿ ನನ್ನನ್ನು ಪಡೆಯಲು ಬಯಸುತ್ತೇನೆ. ಈಗ ನನ್ನ ಸಾಧನೆಯು ಕೇವಲ ನಿಮಗಾಗಿ ಅಲ್ಲ, ನಿಮ್ಮೊಳಗಿರುವ ಮತ್ತು ನನ್ನೊಳಗಿರುವ ಪರಮ ಸತ್ಯಕ್ಕಾಗಿ. ಆಕೆಯ ಸಾಧನೆಯು ಕೇವಲ ಶಿವನನ್ನು ಪಡೆಯುವುದಕ್ಕಾಗಿ ಇರಲಿಲ್ಲ, ಬದಲಾಗಿ ತನ್ನೊಳಗೆ ಶಿವನನ್ನು ಅನುಭವಿಸುವುದಕ್ಕಾಗಿ ಇತ್ತು. ಬ್ರಹ್ಮಚಾರಿಣಿ ಎಂದರೆ ಕೇವಲ ಅವಿವಾಹಿತ ಸ್ತ್ರೀ ಅಲ್ಲ. ಬ್ರಹ್ಮ ಎಂದರೆ ಪರಮ ಸತ್ಯ, ಚಾರಿಣಿ ಎಂದರೆ ಅದರ ಕಡೆಗೆ ನಡೆಯುವವರು. ಅಂದರೆ ತನ್ನ ಜೀವನವನ್ನು ಸಂಯಮ, ಸಾಧನೆ ಮತ್ತು ತಪಸ್ಸಿನಲ್ಲಿ ತೊಡಗಿಸಿ ಪರಮ ಸತ್ಯದ ಹುಡುಕಾಟದಲ್ಲಿರುವವರು. ಪಾರ್ವತಿ ದೇವಿ ತಪಸ್ಸು ಮಾಡಿದಾಗ, ಇಂದ್ರಿಯಗಳನ್ನು ಸಂಯಮದಲ್ಲಿ ಇರಿಸಿದಾಗ, ಯೋಗವನ್ನು ಆಯ್ದುಕೊಂಡಾಗ ಆಕೆ ಸಂಪೂರ್ಣವಾಗಿ ಬ್ರಹ್ಮಚಾರಿಣಿ ಆದರು. ಈ ರೂಪದಲ್ಲಿ ಆಕೆ ನಮಗೆ ಕಲಿಸುತ್ತಾರೆ, ಗೃಹಸ್ಥ ಜೀವನದಲ್ಲಿದ್ದು ಕೂಡ ಆತ್ಮಿಕ ಸಾಧನೆಯನ್ನು ಮಾಡಬಹುದು. ದೇವಿ ಪಾರ್ವತಿಯು ಜೀವನದ ಎಲ್ಲ ಸುಖ ಸವಲತ್ತುಗಳನ್ನು ತ್ಯಾಗ ಮಾಡಿದರು. ಮಲಗುವುದು, ವಿಶ್ರಾಂತಿ, ಆಹಾರ, ಫಲ ಯಾವುದೂ ಇರಲಿಲ್ಲ. ಕೇವಲ ಒಂದು ಸಂಕಲ್ಪವಿತ್ತು. ನಾನು ನನ್ನನ್ನು ಶಿವಸ್ವರೂಪದಲ್ಲಿ ನೋಡುವವರೆಗೆ ನನ್ನ ಪ್ರತಿ ಉಸಿರು ಒಂದು ಯಜ್ಞವಾಗಿರುತ್ತದೆ. ಆಕಾಶವಾಣಿಯೊಂದು ಕೇಳಿಸಿತು. ಇದು ಬ್ರಹ್ಮಚರ್ಯದ ಪರಮಾವಧಿ. ಈ ಶಕ್ತಿಯು ಈಗ ಸ್ವತಃ ಬ್ರಹ್ಮವೇ ಆಗಿದ್ದಾರೆ. ದೇವತೆಗಳು ಮೌನವಾದರು. ಈ ಶಕ್ತಿಯು ಕೇವಲ ಹೆಣ್ಣಿನ ರೂಪವಲ್ಲ, ಇದು ಯೋಗದಲ್ಲಿ ಸ್ಥಿತನಾದ ಅನಂತ ಆತ್ಮದ ರೂಪ. ಶಿವ ಅವರ ಹಣೆಯ ಮೇಲೆ ತ್ರಿಶೂಲದ ತುದಿಯಿಂದ ಒಂದು ಬಿಂದುವನ್ನು ಗುರುತಿಸಿದರು. ಅದು ಈ ಸಾಧ್ವಿಯು ಅತೀಂದ್ರಿಯ ಅಸ್ತಿತ್ವವನ್ನು ಪಡೆದಿದ್ದಾರೆ ಎಂದು ತಿಳಿಸಿತು. ಈ ರೂಪವು ಆತ್ಮ ಸಂಯಮ, ತಪಸ್ಸು ಮತ್ತು ಶಕ್ತಿಯ ಸಂಕೇತವಾಗಿದೆ. ಮೂರನೆಯ ರೂಪ Devi Chandraghanta. ಪಾರ್ವತೀ ದೇವಿಯ ಸಾಧನೆಯು ಕೇವಲ ಶಿವನ ಪ್ರಾಪ್ತಿಗೆ ಸೀಮಿತವಾಗಲಿಲ್ಲ. ಆ ಸಾಧನೆಯು ಶಾಂತಿಯ ಕಿಡಿಯಿಂದ ಯುದ್ಧಕ್ಕೆ ಸಿದ್ಧವಾಯಿತು. ರಾಕ್ಷಸರ ದೌರ್ಜನ್ಯ ಹೆಚ್ಚಾಗಿತ್ತು. ಸತ್ಯವು ಅಲುಗಾಡುತ್ತಿತ್ತು. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಒಂದೇ ಧ್ಯಾನದಲ್ಲಿ ಒಟ್ಟುಗೂಡಿದರು. ಕೈಲಾಸದಲ್ಲಿ ಧ್ಯಾನದಲ್ಲಿದ್ದ ದೇವಿಯ ಕಣ್ಣುಗಳು ತೆರೆದವು. ಆಕೆ ದೂರದಿಂದಲೇ ರಾಕ್ಷಸರ ರಕ್ತಪಾತ, ಸ್ತ್ರೀಯರ ಅಪಮಾನ, ಧರ್ಮದ ಅಡಿಪಾಯ ಅಲುಗಾಡುತ್ತಿರುವುದನ್ನು ನೋಡಿದರು. ದೇವಿಯು ನಿಧಾನವಾಗಿ ಎದ್ದು, ಈಗ ನನ್ನ ಕರುಣೆಯನ್ನು ಆಯುಧದ ಅಲಗಿಗೆ ಬದಲಾಯಿಸುವ ಸಮಯ ಬಂದಿದೆ. ಆಕೆಯ ದೇಹದಿಂದ ಪ್ರಕಾಶದ ಅಲೆಗಳು ಹೊರಹೊಮ್ಮಿದವು. ಆ ಶಾಂತ ಉಸಿರು ಈಗ ಉಗ್ರ ಓಂಕಾರವಾಗಿ ಮಾರ್ಪಟ್ಟಿತು. ಹಣೆಯ ಮೇಲೆ ಅರ್ಧ ಚಂದ್ರನ ಆಕಾರವು ಪ್ರಕಟವಾಯಿತು ಮತ್ತು ಅದರಿಂದ ಹೊರಹೊಮ್ಮಿದ ಗಂಟೆಯ ದಿವ್ಯ ಧ್ವನಿಯು ಎಲ್ಲ ರಾಕ್ಷಸರನ್ನು ನಡುಗಿಸಿತು. ಇಂದ್ರ, ನೋಡಿ, ದೇವಿ ಈಗ ಚಂದ್ರಘಂಟ ಆಗಿದ್ದಾರೆ. ಆಕೆ ಸೌಂದರ್ಯ ಮತ್ತು ಶಕ್ತಿ, ಕರುಣೆ ಮತ್ತು ಉಗ್ರತೆ ಎಲ್ಲವನ್ನೂ ಒಂದೇ ಸಮಯದಲ್ಲಿ ಧರಿಸಿದ್ದಾರೆ. ಈ ರೂಪದಲ್ಲಿ ದೇವಿಗೆ ಹತ್ತು ಕೈಗಳು ಇರುತ್ತವೆ. ಅದರಲ್ಲಿ ಆಯುಧಗಳು ಇರುತ್ತವೆ. ಆಕೆಯ ಹಣೆಯ ಮೇಲೆ ಅರ್ಧ ಚಂದ್ರ ಇರುತ್ತದೆ ಮತ್ತು ಆಕೆಯ ವಾಹನ ಸಿಂಹವಾಗಿರುತ್ತದೆ. ರಾಕ್ಷಸರ ರಾಜ ದುರ್ಮುಖ ದೌರ್ಜನ್ಯ ಎಸಗಿದ್ದ. ದೇವತೆಗಳ ಶಕ್ತಿಯನ್ನು ಕಿತ್ತುಕೊಂಡಿದ್ದ. ದೇವತೆಗಳು ತಾಯಿ ಚಂದ್ರಘಂಟ, ನೀನೇ ನಮ್ಮನ್ನು ರಕ್ಷಿಸು ಎಂದು ಕೂಗಿದರು. ದೇವಿಯು ಸಿಂಹದ ಮೇಲೆ ಕುಳಿತು ಆಕಾಶದಿಂದ ಇಳಿಯಲು ಪ್ರಾರಂಭಿಸಿದರು. ದೇವಿಯ ಮೊದಲ ಆಕ್ರಮಣದಿಂದಲೇ ದುರ್ಮುಖನ ಅಸ್ತ್ರಗಳು ನಿಷ್ಕ್ರಿಯವಾದವು. ಗಂಟೆಯ ಪ್ರತಿ ಧ್ವನಿಯು ಆತನ ಸೈನಿಕರ ಹೃದಯಗಳನ್ನು ನಡುಗಿಸಿತು. ಕೊನೆಯಲ್ಲಿ ತ್ರಿಶೂಲದಿಂದ ಆತನು ನೆಲದ ಮೇಲೆ ಬಿದ್ದನು. ನನ್ನ ಯುದ್ಧವು ಯಾವುದೇ ದೇಹದೊಂದಿಗೆ ಇರಲಿಲ್ಲ, ಬದಲಾಗಿ ಹೆಣ್ಣಿನ ಶಕ್ತಿಯನ್ನು ಕಡಿಮೆ ಅಂದಾಜು ಮಾಡುವ ಅಜ್ಞಾನದೊಂದಿಗೆ ಇತ್ತು ಎಂದು ದೇವಿ ಹೇಳಿದರು. ಈ ರೂಪವು ನಮಗೆ ಕಲಿಸುತ್ತದೆ, ಕರುಣೆಯು ತನ್ನ ಮಿತಿಯನ್ನು ಹೊಂದಿರುತ್ತದೆ. ಅನ್ಯಾಯ ಹೆಚ್ಚಾದಾಗ ಪ್ರೀತಿಯು ಶಕ್ತಿಯಾಗಬೇಕಾಗುತ್ತದೆ. ಸ್ತ್ರೀ ಶಕ್ತಿಯು ಯಾವಾಗ ಬೇಕಾದರೂ ಭಕ್ತಿಯಿಂದ ಯುದ್ಧದವರೆಗೆ ಪ್ರಯಾಣ ಮಾಡಬಲ್ಲದು. ನಾಲ್ಕನೇ ರೂಪ ದೇವಿ ಕೂಷ್ಮಾಂಡ. ಸೃಷ್ಟಿಯ ಜನನಿ ಚಂದ್ರಘಂಟ. ಯುದ್ಧ ಮುಗಿದಿತ್ತು. ರಾಕ್ಷಸರ ಅಂತ್ಯದ ನಂತರವೂ ಯುದ್ಧಭೂಮಿಯಲ್ಲಿ ಇನ್ನೂ ಅಪೂರ್ಣ ಉಸಿರುಗಳು ಇದ್ದವು. ದೇವತೆಗಳು ಶಾಂತರಾಗಿದ್ದರು. ಆದರೆ ಬ್ರಹ್ಮಾಂಡದ ಒಂದು ಮೂಲೆಯಲ್ಲಿ ಇನ್ನೂ ಏನೋ ಕೊರತೆ ಇತ್ತು. ದೇವಿಯು ತನ್ನ ಅಂತಃಕರಣದಿಂದ ಒಂದು ಸಂಕಲ್ಪವನ್ನು ತೆಗೆದುಕೊಂಡರು. ಅವರು ಹೇಳಿದರು, ವಿನಾಶಕಿಯಲ್ಲ, ಈಗ ನಾನು ಸೃಷ್ಟಿಯನ್ನು ಮಾಡುತ್ತೇನೆ. ಅವರ ಮೌನದಲ್ಲಿ ಬ್ರಹ್ಮಾಂಡದ ಮಿಡಿತಗಳು ಜನ್ಮ ಪಡೆಯುತ್ತಿದ್ದವು. ಆ ಮೌನದಿಂದ ಗತಿ ಹೊರಬಂತು, ಗತಿಯಿಂದ ಧ್ವನಿ ಮತ್ತು ಧ್ವನಿಯಿಂದ ಕಂಪನ. ಈ ಕಂಪನವೇ ಮೊದಲ ಬೀಜವಾಯಿತು, ಸೃಷ್ಟಿಯ ಬೀಜ. ದೇವಿಯ ಹೃದಯದಲ್ಲಿ ಒಂದು ಮೊಟ್ಟೆಯ ಆಕಾರದ ಬೆಳಕು ಸುತ್ತಲೂ ಶುರುವಾಯಿತು. ಭೂಮಿಯು ಇರಲಿಲ್ಲ, ಆಕಾಶವೂ ಇರಲಿಲ್ಲ, ಸೂರ್ಯನೂ ಇರಲಿಲ್ಲ, ಚಂದ್ರನೂ ಇರಲಿಲ್ಲ. ಕೇವಲ ಶಕ್ತಿಯ ನಗು ಮತ್ತು ಆ ನಗುವಿನಿಂದ ಹುಟ್ಟಿದ ಕೂಷ್ಮಾಂಡ ದೇವಿ. ದೇವಿ ಹೇಳಿದರು, ನಾನಿದ್ದೇನೆ ಮತ್ತು ನಾನೇ ಸೃಷ್ಟಿಸುತ್ತೇನೆ. ಇಲ್ಲಿ ಏನೂ ಇರಲಿಲ್ಲ, ಅಲ್ಲಿ ಈಗ ಎಲ್ಲವೂ ಇರುತ್ತದೆ. ನಿಧಾನವಾಗಿ ಆ ಕಂಪನದಿಂದ ಕಾಲವು ಹುಟ್ಟಿತು. ಅದು ಎಂದಿಗೂ ನಿಲ್ಲುವುದಿಲ್ಲ. ನಂತರ ದಿಕ್ಕುಗಳು ರೂಪುಗೊಂಡವು. ಇದರ ನಂತರ ಪಂಚಭೂತಗಳು ಆಕಾಶ, ವಾಯು, ಅಗ್ನಿ, ಜಲ ಮತ್ತು ಪೃಥ್ವಿ ಪ್ರಕಟವಾದವು. ಮೊದಲ ಸೂರ್ಯನ ಸೃಷ್ಟಿ. ಜೀವನಕ್ಕೆ ಬೆಳಕು ಅವಶ್ಯಕವಾಗಿತ್ತು. ದೇವಿಯು ಧ್ಯಾನದಲ್ಲಿ ಮುಳುಗಿ ತನ್ನ ಹೃದಯದಿಂದ ಒಂದು ತೇಜೋಮಯ ಕಿರಣವನ್ನು ಬಿಟ್ಟರು. ಆ ಕಿರಣವು ಬೆಳೆದು ಒಂದು ಅಗ್ನಿಗೋಳವಾಗಿ ಬದಲಾಯಿತು. ಇದುವೇ ಪ್ರಥಮ ಸೂರ್ಯ. ನಂತರ ರಾತ್ರಿ ಮತ್ತು ನವಗ್ರಹಗಳು ಜನಿಸಿದವು. ದೇವಿಯು ತನ್ನ ಉಸಿರಿನಿಂದ ಪ್ರಾಣವಾಯುವನ್ನು ಬಿಟ್ಟರು. ಅದು ಪಂಚಭೂತಗಳನ್ನು ಸೇರಿದಾಗ ಅವುಗಳಲ್ಲಿ ಚೇತನವು ಸಂಚರಿಸಿತು. ಮರಗಳು ನಿಂತಿದ್ದರೂ, ನೀರು ಹರಿಯುತ್ತಿದ್ದರೂ ಅವುಗಳಲ್ಲಿ ಜೀವನದ ಸ್ಪಂದನವಿರಲಿಲ್ಲ. ಆ ಪ್ರಾಣವಾಯು ಅವುಗಳನ್ನು ಸ್ಪಂದಿಸಲು ಆರಂಭಿಸಿತು. ನಾನು ಸೃಷ್ಟಿಯ ಜನನಿ, ಆದರೆ ನಾನು ಅದರ ಭಾರ ಹೊರುವುದಿಲ್ಲ.
ನಾನು ಅದರೊಳಗೆ ಸೇರಿಕೊಳ್ಳುತ್ತೇನೆ ಎಂದು ಹೇಳಿ ಅವರು ತನ್ನ ತೇಜಸ್ಸನ್ನು ಸೂರ್ಯನ ಮೊದಲ ಕಿರಣದಲ್ಲಿ, ಕರುಣೆಯನ್ನು ಮರಗಳ ನೆರಳಿನಲ್ಲಿ ಮತ್ತು ತನ್ನ ಶಕ್ತಿಯನ್ನು ಪ್ರತಿ ಸ್ತ್ರೀಯ ಗರ್ಭದಲ್ಲಿ ಇರಿಸಿದರು. ಐದನೇ ರೂಪ ದೇವಿ ಸ್ಕಂದಮಾತಾ. ಸೃಷ್ಟಿಯು ತನ್ನ ಲಯದಲ್ಲಿ ಮುಂದೆ ಸಾಗುತ್ತಿತ್ತು. ಆದರೆ ಬ್ರಹ್ಮಾಂಡದ ಒಂದು ಭಾಗ ಇನ್ನೂ ಅಪೂರ್ಣವಾಗಿತ್ತು. ಅಲ್ಲಿ ಮಾತೃತ್ವದ ಒಂದು ಭಾವನೆಯ ಕೊರತೆ ಇತ್ತು. ಶಿಶುವು ಕಣ್ಣು ತೆರೆದು ಮೊದಲು ತಾಯಿಯ ಮುಖವನ್ನು ನೋಡುವ ಅನುಭವ. ಶಕ್ತಿಯು ತನ್ನ ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ತೆಗೆದುಕೊಂಡರು. ಅವರು ಹೇಳಿದರು, ಈಗ ನಾನು ಕೇವಲ ಸೃಷ್ಟಿಕರ್ತೆ ಮಾತ್ರವಲ್ಲ, ಈಗ ನಾನು ಒಂದು ಮಗುವನ್ನು ಸೃಷ್ಟಿಸುತ್ತೇನೆ. ನನ್ನ ತೊಡೆಯಲ್ಲಿ ಈಗ ಆಯುಧಗಳು ಮಾತ್ರವಲ್ಲ, ಒಂದು ಮಗು ಇರುತ್ತದೆ. ಆಗ ಶಕ್ತಿಯು ತನ್ನ ಗರ್ಭದಲ್ಲಿ ಒಂದು ಮಗುವನ್ನು ಧರಿಸಿದರು. ಆ ಮಗುವೇ ಕಾರ್ತಿಕೇಯ. ದೇವಿಯು ತನ್ನ ಮಗನನ್ನು ಹೆತ್ತಾಗ ಎಲ್ಲ ಲೋಕದಲ್ಲಿ ಸಂತೋಷ ತುಂಬಿತು. ಆದರೆ ಅಸುರ ರಾಜ ತಾರಕಾಸುರನಿಗೆ ಈ ಸುದ್ದಿ ತಿಳಿಯಿತು. ಶಿವನ ಮಗನಿಂದಲೇ ತನಗೆ ಸಾವು ಎಂದು ವರ ಪಡೆದಿದ್ದರಿಂದ ಆತ ಈ ಮಗುವನ್ನು ಬೆಳೆಯುವ ಮುನ್ನವೇ ನಾಶ ಮಾಡಲು ಆದೇಶಿಸಿದ. ದೇವಿಯು ಇದನ್ನು ಕೇಳಿದಾಗ ಆಕೆಯ ಕಣ್ಣುಗಳ ಕೋಮಲತೆಯು ತೇಜಸ್ಸಾಗಿ ಬದಲಾಯಿತು. ಆಕೆ ತನ್ನ ಮಗುವನ್ನು ಮಡಿಲಲ್ಲಿ ಹಿಡಿದು ಹೇಳಿದರು, ನೀನು ಕೇವಲ ನನ್ನ ಮಗನಲ್ಲ, ನೀನು ಈ ಯುಗದ ರಕ್ಷಣೆಯ ಸಂಕಲ್ಪ. ನಿನ್ನ ರಕ್ಷಣೆಯು ಇನ್ನು ಮುಂದೆ ನನ್ನ ಮಮತೆಯಲ್ಲ, ನನ್ನ ಧರ್ಮವಾಗುತ್ತದೆ. ಬಾಲಕ ಸ್ಕಂದನು ಬೆಳೆಯಲು ಶುರು ಮಾಡಿದ. ಆತನ ಬಾಲ್ಯವು ತೊಟ್ಟಿಲು ಮತ್ತು ಲಾಲಿಗಳಿಂದ ನಡೆಯಲಿಲ್ಲ, ಬದಲಾಗಿ ಶಸ್ತ್ರ ಮತ್ತು ಶಾಸ್ತ್ರಗಳ ಶಿಕ್ಷಣದಿಂದ ನಡೆಯಿತು. ತಾಯಿ ಆತನಿಗೆ ಬಿಲ್ಲನ್ನು ಹಿಡಿಯುವುದನ್ನು ಕಲಿಸಿ ಹೇಳಿದರು, ಶಸ್ತ್ರ ಎತ್ತುವುದು ಸುಲಭ, ಆದರೆ ಅದನ್ನು ಸರಿಯಾದ ಕಾರಣಕ್ಕಾಗಿ ಎತ್ತುವುದು ಧರ್ಮ. ಒಂದು ದಿನ ಅಸುರರ ಸೇನೆಯು ಸ್ಕಂದನನ್ನು ಅಪಹರಿಸಲು ಬಂದಿತು. ಸ್ಕಂದ ತಾಯಿಯ ಕಣ್ಣುಗಳಲ್ಲಿ ನೋಡಿದ. ತಾಯಿಯು ನಗುತ್ತಾ, ಯುದ್ಧವು ಭಯದಿಂದಲ್ಲ, ಧರ್ಮದ ಸ್ಮರಣೆಯಿಂದ ಹೋರಾಡಲ್ಪಡುತ್ತದೆ ಎಂದು ಹೇಳಿದರು. ಬಾಲಕ ಸ್ಕಂದ ಬಿಲ್ಲು ಎತ್ತಿ ಮೊದಲ ಬಾಣವನ್ನು ಬಿಟ್ಟ. ಆಗ ದೇವಿ ಸ್ಕಂದಮಾತ ತಾನಾಗಿಯೇ ಪ್ರಕಟವಾದರು. ಒಂದು ಕೈಯಲ್ಲಿ ಕಮಲ, ಇನ್ನೊಂದು ಕೈಯಲ್ಲಿ ತನ್ನ ಮಗನನ್ನು ಹಿಡಿದು ಹೇಳಿದರು, ಯಾವ ಮಗುವಿಗೆ ಶಕ್ತಿಯು ಜನ್ಮ ನೀಡಿದೆಯೋ ಅದನ್ನು ಯಾವ ಅಧರ್ಮವೂ ತನ್ನ ಮಡಿಲಿಗೆ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಸ್ಕಂದ ಬೆಳೆದು ದೇವತೆಗಳ ಸೇನಾಪತಿಯಾದ. ತಾರಕಾಸುರನನ್ನು ಸಂಹರಿಸಲು ಸಮಯ ಬಂದಾಗ ಸ್ಕಂದ ತಾಯಿಯ ಬಳಿ ಬಂದು ಕೇಳಿದರು, ಅಮ್ಮ, ನಾನು ಸಿದ್ಧನಾಗಿದ್ದೇನೆ, ಆದರೆ ಒಳಗೆ ಒಂದು ಕಂಪನವಿದೆ, ಇದು ಭಯವೇ? ತಾಯಿಯು ಅವರನ್ನು ಅಪ್ಪಿ ಹೇಳಿದರು, ಇದು ಭಯವಲ್ಲ, ಇದು ಜವಾಬ್ದಾರಿಯ ಮಿಡಿತ. ಜವಾಬ್ದಾರಿಯು ಹೃದಯವನ್ನು ನಡುಗಿಸಿದಾಗ ಮಾತ್ರ ಯಾರಾದರೂ ನಿಜವಾದ ಯೋಧನಾಗುತ್ತಾರೆ. ತಾರಕಾಸುರನ ಸಂಹಾರವಾಯಿತು. ದೇವತೆಗಳು ಜಯಘೋಷ ಮಾಡಿದರು. ಆರನೇ ರೂಪ ದೇವಿ ಕಾತ್ಯಾಯನಿ. ಸ್ಕಂದನ ವಿಜಯದ ನಂತರ ಶಾಂತಿ ನೆಲೆಸಿದರೂ ಒಂದು ಹೊಸ ಸುಂಟರಗಾಳಿ ಎದ್ದು ನಿಂತಿತ್ತು. ರಾಕ್ಷಸರಲ್ಲಿ ಬಲಶಾಲಿಯಾದ ಮಹಿಷಾಸುರ. ಆತನು ಬ್ರಹ್ಮನಿಂದ ದೇವದಾನವ ಅಥವಾ ಅಸುರ ಯಾರೂ ಅವನನ್ನು ಕೊಲ್ಲಬಾರದು ಎಂಬ ವರವನ್ನು ಪಡೆದಿದ್ದ. ಅವನು ಮೂರು ಲೋಕಗಳ ಮೇಲೆ ಅಧಿಕಾರ ಸ್ಥಾಪಿಸಿದ. ದೇವತೆಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಬಳಿ ಮೊರೆ ಹೋದರು. ಪ್ರಭು, ಈಗ ಈ ಶಾಂತಿಯನ್ನು ಮಾತ್ರವಲ್ಲ, ಸಂಹಾರವನ್ನು ಮಾಡುವ ಶಕ್ತಿ ಬೇಕು ಎಂದು ಹೇಳಿದರು. ಮೂರು ದೇವರುಗಳು ತಮ್ಮ ಶಕ್ತಿಯನ್ನು ಒಟ್ಟುಗೂಡಿಸಿದರು ಮತ್ತು ಆ ದಿವ್ಯ ತೇಜಸ್ಸಿನಿಂದ ಒಂದು ಮಹಾಶಕ್ತಿ ಪ್ರಕಟವಾಯಿತು. ದೇವತೆಗಳು ಹೇಳಿದರು, ನೀವು ಮಹರ್ಷಿ ಕಾತ್ಯಾಯನರ ತಪಸ್ಸಿನಿಂದ ಜನ್ಮ ಪಡೆಯುತ್ತೀರಿ, ಆದ್ದರಿಂದ ನೀವು ಕಾತ್ಯಾಯನಿ ಎಂದು ಕರೆಯಲ್ಪಡುವಿರಿ. ಮಹರ್ಷಿ ಕಾತ್ಯಾಯನರು ತಪಸ್ಸು ಮಾಡುತ್ತಿದ್ದಾಗ ಗುಡಿಸಲಿನಲ್ಲಿ ಒಂದು ಪ್ರಕಾಶಮಾನವಾದ ಶಕ್ತಿಯು ಪ್ರಕಟವಾಯಿತು. ಅವರೇ ದೇವಿ ಕಾತ್ಯಾಯನಿ. ದೇವಿಯು ದೇವತೆಗಳಿಂದ ದಿವ್ಯ ಅಸ್ತ್ರಗಳನ್ನು ಸ್ವೀಕರಿಸಿದರು. ಯುದ್ಧಭೂಮಿಯಲ್ಲಿ ದೇವಿ ಮತ್ತು ಮಹಿಷಾಸುರ ಮುಖಾಮುಖಿಯಾದರು. ಮಹಿಷಾಸುರ ಪದೇ ಪದೇ ರೂಪ ಬದಲಾಯಿಸುತ್ತಿದ್ದ. ಕೆಲವೊಮ್ಮೆ ಆನೆ, ಕೆಲವೊಮ್ಮೆ ಸಿಂಹ, ಕೆಲವೊಮ್ಮೆ ಹಾವು. ಆದರೆ ದೇವಿ ಸ್ಥಿರವಾಗಿದ್ದರು. ಅವರು ಹೇಳಿದರು, ನಿನ್ನ ಬಲವು ಮೋಸದಲ್ಲಿದೆ, ಆದರೆ ನನ್ನ ಶಕ್ತಿಯು ಸತ್ಯದಲ್ಲಿದೆ. ಕೊನೆಗೆ ಅವರು ಕೇವಲ ದಣಿದ ಅಸಹಾಯಕ ಮಹಿಷ ಎಮ್ಮೆ ಆಗಿ ಉಳಿದ. ದೇವಿಯು ಹೇಳಿದರು, ನೀನು ಸಾಯುತ್ತಿಲ್ಲ, ನಿನ್ನೊಳಗಿನ ಅಧರ್ಮವು ನಾಶವಾಗುತ್ತಿದೆ. ತ್ರಿಶೂಲವನ್ನು ಎತ್ತಿ ಒಂದೇ ಹೊಡೆತದಲ್ಲಿ ಮಹಿಷಾಸುರನನ್ನು ನೆಲಕ್ಕೆ ಕೆಡವಿದರು. ಮೂರು ಲೋಕಗಳಲ್ಲಿ ಶಾಂತಿ ನೆಲೆಸಿತು. ಈ ರೂಪವು ನಮಗೆ ಧರ್ಮಕ್ಕಾಗಿ ಹೋರಾಡುವ ಸಂಕಲ್ಪ ಶಕ್ತಿಯನ್ನು ಹೇಳಿಕೊಡುತ್ತದೆ. ಏಳನೇ ರೂಪ ದೇವಿ ಕಾಲರಾತ್ರಿ.
ಶುಂಭ ಮತ್ತು ನಿಶುಂಭ ಎಂಬ ಇಬ್ಬರು ಅಸುರ ಸಹೋದರರು ಯಾವುದೇ ಪುರುಷನಿಂದ ಸಾಯಬಾರದು ಎಂಬ ವರವನ್ನು ಬ್ರಹ್ಮನಿಂದ ಪಡೆದಿದ್ದರು. ಅವರು ದೇವತೆಗಳನ್ನು ಸೋಲಿಸಲು ಪ್ರಾರಂಭಿಸಿದರು. ಇಂದ್ರನ ಸಿಂಹಾಸನ, ಕುಬೇರನ ಸಂಪತ್ತು ಎಲ್ಲವನ್ನೂ ಕಸಿದುಕೊಂಡರು. ಶುಂಭ ನಿಶುಂಭರ ಸೇನಾಪತಿಗಳು ಚಂಡ ಮತ್ತು ಮುಂಡ. ದೇವತೆಗಳು ಮತ್ತೆ ತಾಯಿ ದುರ್ಗೆಯ ಮೊರೆ ಹೋದರು. ಅವರಿಗೆ ತಿಳಿದಿತ್ತು, ಈಗ ಶಾಂತಿಯಲ್ಲ, ಕ್ರೋಧದ ಅವಶ್ಯಕತೆ ಇದೆ. ಮಹಾಗೌರಿಯಲ್ಲ, ಕಾಲರಾತ್ರಿಯ ಅವಶ್ಯಕತೆ ಇದೆ. ತಾಯಿ ಮಹಾಗೌರಿಯು ಕಣ್ಣುಗಳನ್ನು ಮುಚ್ಚಿದಾಗ ಅವರ ಹಣೆಯಿಂದ ಬೆಂಕಿಯ ಕಿಡಿಯಂತೆ ಒಂದು ಕಪ್ಪು ಛಾಯೆ ಹೊರಬಂತು. ನಿಧಾನವಾಗಿ ಆ ಛಾಯೆಯ ರೂಪ ಪಡೆಯಿತು. ಅವರ ನಾಲಿಗೆ ರಕ್ತಮಯವಾಗಿತ್ತು, ಕೂದಲು ಹರಡಿದ್ದವು, ಕಣ್ಣುಗಳು ಜ್ವಾಲೆಯಂತಿದ್ದವು ಮತ್ತು ಕುತ್ತಿಗೆ ಮುಂಡಗಳ ಮಾಲೆಯಿಂದ ಅಲಂಕೃತವಾಗಿತ್ತು. ದೇವತೆಗಳು ಬೆಚ್ಚಿಬಿದ್ದರು. ಅವರು ಸಾಕ್ಷಾತ್ ಕಾಲರಾತ್ರಿ, ಕಾಲವನ್ನು ನುಂಗುವವರು. ದೇವಿ ಕಾಲರಾತ್ರಿಯು ಪ್ರಕಟವಾದ ತಕ್ಷಣ ಬ್ರಹ್ಮಾಂಡದ ಚಲನೆ ನಿಂತಂತಾಯಿತು. ಅವರ ದೇಹವು ಕತ್ತಿಗಿಂತಲೂ ಕಪ್ಪಾಗಿತ್ತು. ಅವರ ಉಸಿರಿನಿಂದ ಜ್ವಾಲೆಗಳು ಹೊರಬರುತ್ತಿದ್ದವು. ಸಿಂಹದ ಮೇಲೆ ಕುಳಿತು ಅವರು ಯುದ್ಧಭೂಮಿಯ ಕಡೆಗೆ ಹೊರಟರು. ತಾಯಿ ಖಡ್ಗವನ್ನು ಎತ್ತಿ ಒಂದೇ ಏಟಿನಲ್ಲಿ ಅಸುರರ ಸೈನಿಕರನ್ನು ನೆಲಕ್ಕುರುಳಿಸಿದರು. ಚಂಡನು ತನ್ನ ಗದೆಯಿಂದ ಹೊಡೆಯಲು ಬಂದಾಗ ದೇವಿಯು ಆತನ ತೋಳನ್ನೇ ಕತ್ತರಿಸಿದರು. ಕೊನೆಯಲ್ಲಿ ಚಂಡ ಮತ್ತು ಮುಂಡ ಇಬ್ಬರೂ ಗಾಯಗೊಂಡು ಬಿದ್ದಾಗ ದೇವಿಯು ತನ್ನ ಖಡ್ಗದಿಂದ ಇಬ್ಬರ ತಲೆಯನ್ನು ಕತ್ತರಿಸಿ ತ್ರಿಶೂಲದ ಮೇಲೆ ಇಟ್ಟು ಯುದ್ಧಭೂಮಿಯ ಮಧ್ಯದಲ್ಲಿ ನಿಂತರು. ಈ ರೂಪವು ನಮಗೆ ಹೇಳುತ್ತದೆ, ಧರ್ಮಕ್ಕೆ ಅಪಾಯ ಬಂದಾಗ ಕರುಣೆಯು ತನ್ನ ರೂಪವನ್ನು ಬದಲಾಯಿಸಿ ರೌದ್ರ ರೂಪವನ್ನು ಪಡೆಯಬೇಕಾಗುತ್ತದೆ. ಎಂಟನೇ ರೂಪ ದೇವಿ ಮಹಾಗೌರಿ. ತಾಯಿ ಕಾಲರಾತ್ರಿಯ ಯುದ್ಧವು ಮುಗಿದಿತ್ತು. ಅವರ ದೇಹದ ಮೇಲೆ ಅಸಂಖ್ಯಾತ ರಕ್ತ ಮತ್ತು ಧೂಳಿನ ಪದರಗಳಿದ್ದವು. ಜಡೆಗಳು ಸಿಕ್ಕಿಬಿದ್ದಿದ್ದವು. ಕಣ್ಣುಗಳಲ್ಲಿ ರೌದ್ರತೆಯ ಬದಲಾಗಿ ಆಳವಾದ ಮೌನವಿತ್ತು. ಅವರು ಹಿಮಾಲಯದ ಕಡೆಗೆ ನಡೆದರು. ತನ್ನ ಬಾಲ್ಯ ಕಳೆದ ಸ್ಥಳಕ್ಕೆ. ತನ್ನ ನೆನಪುಗಳಲ್ಲಿ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟಾ ಎಲ್ಲ ರೂಪಗಳು ಹಾದುಹೋಗುತ್ತಿದ್ದವು. ಅವರು ಗಂಗಾ ನದಿಯ ತೀರಕ್ಕೆ ಬಂದು ಆ ತಂಪಾದ ನೀರಿನಲ್ಲಿ ಸ್ನಾನ ಮಾಡಿದರು. ಸ್ನಾನ ಮಾಡಿದ ತಕ್ಷಣ ಆ ರಾತ್ರಿಯ ಕತ್ತಲೆಯು ನಿಧಾನವಾಗಿ ಉಜ್ವಲ ಜ್ಯೋತಿಯಾಗಿ ಬದಲಾಗಲು ಶುರುವಾಯಿತು. ಆಕೆಯ ಕಪ್ಪು ದೇಹವು ಈಗ ಬೆಳ್ಳಿಯ ಚಂದ್ರನಂತೆ ಗೌರವರ್ಣಕ್ಕೆ ಬದಲಾಗಿತ್ತು.
ಕೂದಲು ಸರಿಹೋಗಿತ್ತು, ಕಣ್ಣುಗಳು ಶಾಂತವಾಗಿದ್ದವು, ಹಣೆ ಮೇಲೆ ಹೊಳೆಯುವ ಬಿಂದು ಮತ್ತು ವಸ್ತ್ರಗಳು ಸಂಪೂರ್ಣ ಶುಭ್ರ ಶ್ವೇತವಾಗಿದ್ದವು. ಇವರೇ ತಾಯಿ ಮಹಾಗೌರಿ. ಕತ್ತಲೆಯನ್ನು ಒಪ್ಪಿಕೊಂಡು ಅದನ್ನು ತನ್ನಿಂದ ದೂರ ಮಾಡಿ ಬೆಳಕನ್ನಾಗಿ ಮಾಡಿಕೊಂಡವರು. ದೇವತೆಗಳು ಆಶ್ಚರ್ಯಚಕಿತರಾದರು. ಇವರು ಅದೇ ದೇವಿ ಕಾಲರಾತ್ರಿ, ರಾಕ್ಷಸರನ್ನು ನುಂಗಿದವರು. ಆದರೆ ಈಗ ಅವರ ಕಣ್ಣುಗಳಲ್ಲಿ ಜ್ವಾಲೆಯ ಬದಲಾಗಿ ಕರುಣೆ ಮತ್ತು ಧೈರ್ಯದ ಕೋಮಲ ಬೆಳಕು ಇತ್ತು. ತಾಯಿ ಗೌರಿಯು ಕೇವಲ ಸೌಂದರ್ಯದ ದೇವಿಯಲ್ಲ, ಅವರು ಸತ್ಯದ ದೇವಿ. ಯುದ್ಧದ ನಂತರವೂ ಮನಸ್ಸು ಶಾಂತವಾಗಿರಬಹುದು. ಕತ್ತಲೆಯ ನಡುವೆಯೂ ಒಬ್ಬರು ತಮ್ಮ ಆತ್ಮವನ್ನು ಉಜ್ವಲವಾಗಿ ಇರಿಸಬಹುದು ಎಂದು ಹೇಳುವವರು. ದೇವರಾಜ ಇಂದ್ರ ತಾಯಿ ಮಹಾಗೌರಿಯ ಪಾದಗಳಿಗೆ ನಮಸ್ಕರಿಸಿ, ತಾಯಿ, ಈಗ ನಮಗೆ ತಿಳಿಯಿತು, ಶಕ್ತಿಯು ಕೇವಲ ಯುದ್ಧದಲ್ಲಿ ಮಾತ್ರವಲ್ಲ, ಸಹನೆಯಲ್ಲಿಯೂ ಇರುತ್ತದೆ. ಶಿವ ಕೂಡ ಯೋಗದಿಂದ ಎದ್ದು ಹೇಳಿದರು, ಈಗ ಸಮಯ ಬಂದಿದೆ, ಶಕ್ತಿ ಮತ್ತು ಶಿವ ಮತ್ತೆ ಒಂದಾಗಬೇಕು. ಶಿವ ತಾಯಿಯ ಮುಂದೆ ಪ್ರಕಟವಾದಾಗ ತಾಯಿ ಅವರನ್ನು ಅದೇ ನಗುವಿನಿಂದ ನೋಡಿದರು. ಆದರೆ ಆ ನಗು ಈಗ ಕೇವಲ ಪ್ರೀತಿಯದ್ದಾಗಿರಲಿಲ್ಲ, ಅದು ಪೂರ್ಣತೆಯ ನಗು ಆಗಿತ್ತು. ಶಿವ ಹೇಳಿದರು, ಈಗ ನೀನು ಕಾಲವನ್ನು ಶಾಂತಗೊಳಿಸಿ ಲೋಕವನ್ನು ಸೃಷ್ಟಿಸುವವರು. ನಂತರ ಮಹಾಮಿಲನವಾಯಿತು. ಶಿವ ಮತ್ತು ಶಕ್ತಿ ಗೌರವರ್ಣದ ರೂಪದಲ್ಲಿ ಮೌನವಾಗಿ ಒಬ್ಬರಲ್ಲೊಬ್ಬರು ವಿಲೀನವಾದರು. ಈ ಮಿಲನ ಕೇವಲ ಪತಿ ಪತ್ನಿಯ ಮಿಲನವಲ್ಲ, ಅದು ಬ್ರಹ್ಮ ಮತ್ತು ಮಾಯೆಯ ಸಂಗಮವಾಗಿತ್ತು. ಮಹಾಗೌರಿಯು ಸಂಪೂರ್ಣ ಶಾಂತವಾಗಿದ್ದರು. ಅವರ ಮೌನವೇ ಈಗ ಮಂತ್ರವಾಗಿತ್ತು. ಅವರ ಕೃಪೆಯಿಂದ ಎಲ್ಲೆಲ್ಲೂ ಸಮತೋಲನ ಮರಳಿತು. ಅವರೊಳಗಿನಿಂದ ಒಂದು ಹೊಸ ದಿವ್ಯ ತೇಜಸ್ಸು ಹೊರಬರುತ್ತಿತ್ತು. ಅವರೇ ಒಂಬತ್ತನೇ ರೂಪ ತಾಯಿ ಸಿದ್ಧಿದಾತ್ರಿ, ಎಲ್ಲ ಸಿದ್ಧಿಗಳನ್ನು ನೀಡುವವರು, ಸಿದ್ಧಿಗಳನ್ನು ದಯಪಾಲಿಸುವವರು. ಒಂದು ದಿನ ಶಿವ ಧ್ಯಾನದಿಂದ ಹೊರಬಂದು ತಾಯಿಯ ಬಳಿ ಹೋಗಿ, ಶಕ್ತಿ, ನನಗೆ ಒಂದು ವರ ಬೇಕು. ಪರಿಪೂರ್ಣತೆ ಎಂದರೇನು? ಅದನ್ನು ತಿಳಿದ ನಂತರ ಬೇರೆ ಏನನ್ನು ತಿಳಿಯಲು ಉಳಿಯದ ಜ್ಞಾನ ಯಾವುದು ಎಂದು ಕೇಳಿದರು. ತಾಯಿ, ಈ ಪ್ರಶ್ನೆ ಬ್ರಹ್ಮನೊಳಗಿನ ಒಂದು ಶೂನ್ಯದ ಪ್ರಶ್ನೆಯಾಗಿತ್ತು. ನಂತರ ತಾಯಿ ಕಣ್ಣು ಮುಚ್ಚಿದರು ಮತ್ತು ಅವರ ಶರೀರದಿಂದ ತೇಜಸ್ಸು ಹೊರಬರಲು ಶುರುವಾಯಿತು. ಅದು ಯಾವುದೇ ಶಕ್ತಿ ಅಥವಾ ರೌದ್ರತೆ ಅಲ್ಲ, ಅದು ನಿರ್ಮಲ ಸಿದ್ಧಿ. ಅದು ಅನುಭವದಲ್ಲಿ ಇಳಿಯುತ್ತದೆಯೇ ಹೊರತು ಶಬ್ದಗಳಲ್ಲಿ ಅಲ್ಲ. ಆ ತೇಜಸ್ಸಿನಿಂದ ಒಂದು ದೇವಿ ಪ್ರಕಟವಾದರು. ಅವರ ಕೈಗಳಲ್ಲಿ ಯಾವುದೇ ಆಯುಧಗಳಿರಲಿಲ್ಲ, ಬದಲಾಗಿ ಜ್ಞಾನ, ಸಿದ್ಧಿ ಮತ್ತು ನಿರ್ವಾಣದ ಲಕ್ಷಣಗಳು ಇದ್ದವು. ಅವರೇ ತಾಯಿ ಸಿದ್ಧಿದಾತ್ರಿ. ಯಾರ ದರ್ಶನ ಮಾತ್ರದಿಂದಲೇ ಸಾಧಕ ಸಮಾಧಿಯನ್ನು ಪ್ರವೇಶಿಸುವನೋ, ಯಾರ ಧ್ಯಾನದಿಂದ ಎಂಟು ಸಿದ್ಧಿಗಳು ಮಾನವನ ಅಂತಃಕರಣದಲ್ಲಿ ಅರಳುತ್ತವೋ. ಶಿವ ಅವರನ್ನು ನೋಡಿ ನಿಧಾನವಾಗಿ ಅವರೊಳಗೆ ಪ್ರವೇಶಿಸಿದರು. ಅರ್ಧನಾರೀಶ್ವರನಾಗಿ ಒಂದು ಅರ್ಧ ಶಿವ ಮತ್ತು ಅರ್ಧ ಶಕ್ತಿ ಇಬ್ಬರೂ ಸೇರಿ ಇಡೀ ಬ್ರಹ್ಮಾಂಡದ ಕಾರ್ಯಾಚರಣೆಗೆ ಆಧಾರವಾದರು. ಶಿವ, ಈಗ ನಾನು ಕೇವಲ ಶಿವನಲ್ಲ, ಈಗ ನಾನು ಅರ್ಧನಾರೀಶ್ವರ ಮತ್ತು ನನ್ನ ಅರ್ಧಾಂಗಿಯು ಸಾಮಾನ್ಯ ಸ್ತ್ರೀ ಅಲ್ಲ, ಆಕೆ ಸ್ವತಃ ಪರಿಪೂರ್ಣ ಬ್ರಹ್ಮವಿದ್ಯೆ ಎಂದು ಹೇಳಿದರು. ತಾಯಿ ಸಿದ್ಧಿದಾತ್ರಿಯು ನಿಧಾನವಾಗಿ ತನ್ನ ತೇಜಸ್ಸಿನಿಂದ ಎಂಟು ಸಿದ್ಧಿಗಳನ್ನು ಪ್ರಕಟಗೊಳಿಸಿದರು. ಅಣಿಮ, ದೇಹವನ್ನು ಅಣುವಿನಷ್ಟು ಚಿಕ್ಕದು ಮಾಡುವುದು. ಮಹಿಮ, ದೇಹವನ್ನು ಬ್ರಹ್ಮಾಂಡದಷ್ಟು ದೊಡ್ಡದು ಮಾಡುವುದು. ಲಘಿಮ, ತೂಕವನ್ನು ಗಾಳಿಗಿಂತ ಹಗುರ ಮಾಡುವುದು. ಗರಿಮ, ದೇಹವನ್ನು ಪರ್ವತದಷ್ಟು ಸ್ಥಿರ ಮಾಡುವುದು. ಪ್ರಾಪ್ತಿ, ಬೇಕಾದದ್ದನ್ನು ಪಡೆಯುವುದು. ಪ್ರಾಕಾಮ್ಯ, ಇಚ್ಛಿಸಿದ್ದನ್ನು ಮಾಡುವುದು. ಈಶಿತ್ವ, ಸೃಷ್ಟಿಯನ್ನು ನಡೆಸುವ ಶಕ್ತಿ. ವಶಿತ್ವ, ಎಲ್ಲ ಚೇತನಗಳನ್ನು ನಿಯಂತ್ರಿಸುವ ಸಾಮರ್ಥ್ಯ. ಶಿವ ಈ ಸಿದ್ಧಿಗಳನ್ನು ತಾಯಿಯಿಂದ ಪಡೆದರು. ಇವು ಕೇವಲ ಶಕ್ತಿಯಾಗಿರಲಿಲ್ಲ, ಬದಲಾಗಿ ಆತ್ಮ ವಿಜಯದ ಮೆಟ್ಟಿಲುಗಳು ಆಗಿದ್ದವು. ನಾನು ಈ ಎಂಟು ಸಿದ್ಧಿಗಳನ್ನು ಕೇವಲ ಯೋಗಿಗಳಿಗೆ ಮಾತ್ರವಲ್ಲ, ಆದರೆ ನವರಾತ್ರಿಯ ಒಂಬತ್ತನೇ ದಿನದಲ್ಲಿ ಯಾರು ನನ್ನನ್ನು ಪೂಜಿಸುತ್ತಾರೋ ಅವರೆಲ್ಲರಿಗೂ ನೀಡುತ್ತೇನೆ ಎಂದು ತಾಯಿಯು ಆಶೀರ್ವದಿಸಿದರು. ಆಕೆಯ ಕೃಪೆಯಿಂದ ಎಲ್ಲರಿಗೂ ಜ್ಞಾನ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತದೆ. ತಾಯಿ ದುರ್ಗೆಯ ಈ ಒಂಬತ್ತು ರೂಪಗಳ ಕಥೆಗಳು ನಮಗೆ ಕಲಿಸುತ್ತವೆ, ಅಧರ್ಮವು ತನ್ನ ತುತ್ತುದಿಯನ್ನು ತಲುಪಿದಾಗಲೆಲ್ಲ ತಾಯಿ ಶಕ್ತಿಯು ಅವತಾರವೆತ್ತುತ್ತಾರೆ. ಮಹಿಷಾಸುರ ಕೇವಲ ರಾಕ್ಷಸನಲ್ಲ, ಆತ ನಮ್ಮೊಳಗಿನ ಅಹಂಕಾರ. ರಕ್ತಬೀಜವು ನಮ್ಮ ಪೂರ್ಣಗೊಳ್ಳದ ಇಚ್ಛೆಗಳ ಹನಿಗಳು. ಶುಂಭ ನಿಶುಂಭರು ನಮ್ಮೊಳಗಿನ ವಾಸನೆ ಮತ್ತು ಕೋಪದ ಪ್ರತೀಕ. ತಾಯಿ ಇವರನ್ನೆಲ್ಲ ಸೋಲಿಸಿ ನಮಗೆ ಈ ಮಾರ್ಗವನ್ನು ತೋರಿಸಿದ್ದಾರೆ. ಪ್ರತಿ ಸಾಧಕನು ತನ್ನೊಳಗಿನ ಅಸುರರನ್ನು ಗೆಲ್ಲಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.